ಮೈಸೂರು ಜಿಲ್ಲೆಯ ಪಡುವರಲ್ಲಿ ಗ್ರಾಮದಲ್ಲಿ ವಿಕಸಿತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಈ ವೇಳೆ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳ ಸದುಪಯೋಗ ಕುರಿತು ಮಾಹಿತಿ ನೀಡಿದರು.
ಮಕ್ಕಳಿಗೆ ಶೇಕಡ ಎಪ್ಪತ್ತು ಪರ್ಸೆಂಟ್ ಋಣನ ತೀರ್ಸೋ ಪ್ರತಿಯೊಂದು ಸರ್ಕಾರದ ಯೋಜನೆಗೆ ಯಾವ.
ನಮಗೆ ಉಜ್ವಲ ಯೋಜನೆಯಿಂದ ಫಲಾನುಭವಿಯಾಗಿ
ದೂರದರ್ಶನದೊಂದಿಗೆ ಫಲಾನುಭವಿ ಕಲ್ಪನಾ, ಉಜ್ವಲ ಯೋಜನೆಯಿಂದ ಉಚಿತ ಗ್ಯಾಸ್ ಸಂಪರ್ಕ ಪಡೆದಿದ್ದು, ಸೌದೆ ಒಲೆಯ ಸಂಕಷ್ಟದಿಂದ ಮುಕ್ತಿ ದೊರಕಿದೆ. ಇದರಿಂದ ಮಹಿಳೆಯರ ಬದುಕು ಉಜ್ವಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ರೂಪಾಯಿದು ಅದು ಕೊಟ್ಟಿದ್ದಾರೆ ನಮ್ಮ ಮೋದಿ ಸರ್ಕಾರದಿಂದ. ನಾವು ಬಟ್ಟೆ ವ್ಯಾಪಾರ ಮಾಡೋರು, ಬೀದಿ ಬದಿ ವ್ಯಾಪಾರದವರು. ಅದರಿಂದ ನಮಗೆ ಲೋನ್ ಸಿಕ್ಕಿದೆ, ತುಂಬ ಉಪಯೋಗ ಆಯ್ತಿದೆ. ನಮ್ಮ ಮೋದಿಯವರಿಗೆ ತುಂಬ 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 ಹೃದಯದ ಧನ್ಯವಾದಗಳು.
ನಾನು ಈ ಪಂಜಾಬ್
ಮತ್ತೋರ್ವ ಫಲಾನುಭವಿ ಇಂದಿರಾ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಿಂದ ಸಾಲ ದೊರೆತಿದ್ದು, ಸ್ವಯಂ ಉದ್ಯೋಗ ಮಾಡುವ ಮೂಲಕ ಆರ್ಥಿಕ ಪ್ರಗತಿ ಸಾಧ್ಯವಾಗಿದೆ ಎಂದರು.
ತುಂಬ ಕಷ್ಟದಲ್ಲಿದ್ದಾಗ ನಮ್ಗೆ ಎಲ್ಪ್ ಆಗಿದೆ ಅದು. ಅದರಿಂದ ನಮಗೆ ಇವಾಗ ಅದರ ಅದ್ರ ಅದರಿಂದ ನಾನು ತುಂಬ ಒಂದು ವ್ಯಾಪಾರದಲ್ಲಿ ತೊಡಗಿ ಜೀವನ ಮಾಡ್ತಾ ಇದ್ದೀವಿ. ಫಸ್ಟು ಹತ್ತು ಸಾವಿರ ಕೊಟ್ಟಿದ್ದಾರೆ, ಅದನ್ನು ಕಂಟಿನ್ಯೂ ಆಗಿ ಚೆನ್ನಾಗಿ ಕಟ್ಟಿದ್ರೆ ಮತ್ತೆ ಕೊಡ್ತೀವಿ ಅಂತ ಹೇಳಿದ್ದಾರೆ.